मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆ ಅಲ್ಲ ಇದು. ಇದೇನು ಅಂತಂದ್ರೆ, ಈ ನಮ್ಮ ಅಧಿಕಾರಸ್ಥರ ಸಚಿವರುಗಳ ಮಾನ ಮರ್ಯಾದೆ ತೆಗೆಯೋ ಪ್ರೋಗ್ರಾಮ್ ನಮ್ದಿದು ಕಾರ್ಯಕ್ರಮ. ಸರ್ ವಿನ್ಸ್ಟನ್ ಚರ್ಚಿಲ್ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋಕೆ ಸಂಬಂಧ ಆಗಿ ಹೇಳ್ತಾರೆ, ಬರೆದು ಕೊಡ್ತಾರೆ. ಈ ದೇಶದಲ್ಲಿ ಯಾರೀಗ ಅಧಿಕಾರಕ್ಕೆ ಬರ್ತಾ ಇದಾರೋ ಇವರು ಮುಂದೊಮ್ಮೆ ಈ ದೇಶವನ್ನ ಹರಿದು ತಿಂತಾರೆ. ತಿನ್ನೋ ಆಹಾರ, ಉಸಿರಾಡೋ ಗಾಳಿ, ಕುಡಿಯೋ ನೀರ್ಗೂ ಟ್ಯಾಕ್ಸ್ ಹಾಕಿ ಇವರು ಬದುಕ್ತಾರೆ. ಅಂಥ ದುಷ್ಟ ಜನರ ಕೈಗೆ ಅಧಿಕಾರ ಹೋಗ್ತಾ ಇದೆ ಅಂತ ಹೇಳಿ ಇವತ್ತು ಅದನ್ನ ಸಾಬೀತುಪಡಿಸಿದರೆ ಇವತ್ತಿನ ರಾಜಕಾರಣಿಗಳು, ಭಾರತ ರಾಜಕಾರಣಿಗಳು. ನರೇಂದ್ರ ಮೋದಿ ನಮ್ಮ ದೇಶವನ್ನ ಅಮೆರಿಕಕ್ಕೆ ಮಾರಾಗೋಯ್ತು. ಎಲಾನ್ ಮಸ್ಕ್ ಅವರ ಸ್ಟಾರ್ ನೆಟ್ವರ್ಕ್ ನಮ್ಮ ದೇಶಕ್ಕೆ ಬಂದಾಯ್ತು. ಯಾವ 2G scam ಅನ್ನ, ದೊಡ್ಡ ಸ್ಕ್ಯಾಮ್, ಕೋಟ್ಯಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡ್ಬಿಟ್ರು ಅಂತ ಹೇಳಿ ಇದೇ ಮೋದಿ ಅಂಡ್ ಟೀಮ್ ಬಾಯಿ ಲಬಲಬೋ ಅಂತ ಬಾಯಿ ಹೊಡ್ಕೊಂಡು ಅಧಿಕಾರಕ್ಕೆ ಬಂದ್ರು. ಇವತ್ತು 2G scam ಹರಾಜಾಗಿತ್ತು ಪಬ್ಲಿಕ್ ಆಗಿ. ಆಮೇಲೆ ಸುಪ್ರೀಂ ಕೋರ್ಟ್ ಅದಕ್ಕೆ ತೀರ್ಪನ್ನು ಕೊಡ್ತು, ಅದು it's not a scandal, ಅದು ಸ್ಕ್ಯಾಂಡ್ಲೇ ಅಲ್ಲ ಅದು ಅಂತ ಹೇಳಿ, ಹಗರಣವೇ ಅಲ್ಲ ಅಂತ ಹೇಳ್ತು. ಲಬಲಬೋ ಅಂತ ಬಾಯಿ ಬಡ್ಕೊಂಡ ಮೋದಿ ಅಂಡ್ ಟೀಮ್ ಕತೆ ಏನಾಯ್ತು? ಅವ್ರಿಗೆ ಅಧಿಕಾರ ಸಿಕ್ತು. ಹಗರಣವೇ ಅಲ್ಲ, ಆದ್ರೆ ಅಧಿಕಾರ ಸಿಕ್ತು. ಆದ್ರೆ ಇವತ್ತು ಯಾರಿಗೂ ಗೊತ್ತಿಲ್ಲದಂಗೆ ಹುಷ್ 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 ಹುಷ್, ಹೇಗೆ ಕರ್ನಾಟಕದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಹುಷ್ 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 ಅಂತ ಸಭೆ ಸೇರಿ ಕಬ್ಬನ್ ಪಾರ್ಕ್ ಅನ್ನ ಸುತ್ತ ಇಡೀ ಆ ಜಾಗವನ್ನ ಅವರು ಮಾರಾಟ ಮಾಡಕ್ಕೆ ಹೋಗಿದ್ರು. ಅದೇ ರೀತಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಭಾರತವನ್ನ ಮಾರಾಟ ಮಾಡಿದ್ದಾರೆ ಎಲಾನ್ ಮಸ್ಕ್. 2G scam ಹರಾಜಾಗಿದ್ರು ಅದಕ್ಕೆ ಏನ್ ಮಾಡಿದ್ರು. ಮತ್ತು ಮೋದಿಯವರ ಫ್ರೆಂಡ್ ಎಲಾನ್ ಮೋದಿಯವರ ಫ್ರೆಂಡ್ ಅಂಬಾನಿಯವರ ಪ್ರತಿರೋಧ ಇದ್ರೂ ಕೂಡ ಇಲ್ಲಿಯ ತರಂಗಾಂತರಗಳನ್ನ ಹರಾಜಾಕದೆ ನೇರವಾಗಿ ಎಲಾನ್ ಮಸ್ಕ್ ಕೊಡಲಾಗಿದೆ.
ಯಾವ ಏರ್ಟೆಲ್ ಅನ್ನ ಅಂಬಾನಿ ಮುಗಿಸಿದ್ರು, ಅದೇ ಏರ್ಟೆಲ್ ಇವತ್ತು ಎಲಾನ್ ಮಸ್ಕ್ ಜೊತೆ ಪಾರ್ಟ್ನರ್. ಈಗ ಗೊತ್ತಾಯ್ತಲ್ಲ ಹೇಗೆ ಬ್ರಿಟಿಷರ ಜೊತೆ ಇಲ್ಲಿ ಕಂಪನಿಗಳು ಸೇರ್ಕೊಂಡಿದ್ವೋ, ಇಲ್ಲಿ ಎಲ್ಲ ಏನೇನೋ ಕಂಪನಿಗಳಿದ್ವಲ್ಲ, ರಾಜರ ಕಂಪನಿಗಳು, ಬ್ರಾಹ್ಮಣರ ಕಂಪನಿಗಳು, ಇಂಥ ಎಂತೆಂಥದ ಕಂಪನಿ. ಕಂಪನಿ ಅಂದ್ರೆ ನಾವು ಬಿಸ್ನೆಸ್ ಕಂಪನಿ ಅನ್ಕೋಬೇಡಿ, ಕೂಟ, ದುಷ್ಟ ಕೂಟ. ಇವತ್ತು ಏರ್ಟೆಲ್ ಕೂಡ ಅದೇ ತರ ದುಷ್ಟ ಕೂಟ ಆಗಿ ಎಲಾನ್ ಮಸ್ಕ್ ಜೊತೆ ಸೇರ್ಕೊಂಡಿದೆ. ಸೊ ರೆಡ್ ಕಾರ್ಪೆಟ್ ಹಾಸ್ತಾ ಇದೆ. ಇದು ಮೋದಿ ಕತೆ. ಇದನ್ನು ನಾನು ಸಪ್ರೇಟ್ ಒಂದು ವಿಡಿಯೋವನ್ನು ಕೊಡ್ತೀನಿ ನಾನು. ಇಲ್ಲಿ ನಾವಿಲ್ಲಿ ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, ಇವತ್ತು ನರೇಂದ್ರ ಮೋದಿಯ ಈ ಆಟಾಟೋಪವನ್ನು ನಾವು ಬೈತಾನೆ ಕರ್ನಾಟಕದ ನರೇಂದ್ರ ಮೋದಿಗಳ ಬಗ್ಗೆ ಮಾತಾಡ್ಬೇಕು. ಕರ್ನಾಟಕದ ನರೇಂದ್ರ ಮೋದಿಗಳಿದಾರಾ? ಎಸ್, ಇದಾರೆ. ಯಾರ್ಯಾರು? ಡಿ.ಕೆ. ಶಿವಕುಮಾರ್ ಮತ್ತು ಅವರ ಅಣ್ಣ ಸಿದ್ದರಾಮಯ್ಯ ಮತ್ತು ಅವರ ತಮ್ಮಂದಿರು. ಸಚಿವ ಸಂಪುಟ 33 ಜನ ಇದ್ದಾರೆ. ಸಚಿವ ಸಂಪುಟ 33 ಜನ ಇದ್ದಾರೆ. ಆದ್ರೆ 114 ಸಚಿವ ಸಂಪುಟ ಸ್ಥಾನ, 114, 116 ಸಚಿವ ಸಂಪುಟ ಸ್ಥಾನವನ್ನು ಕೊಡಲಾಗಿದೆ. ಗ್ಯಾರಂಟಿ ದುಡ್ಡು ಖರ್ಚಾಗ್ತಾ ಇದೆ, ಗ್ಯಾರಂಟಿ ಬಜೆಟ್ ಅಲ್ಲಿ ದುಡ್ಡಿಲ್ಲ ಅಂತ ಹೇಳಿ ವಿರೋಧ ಪಕ್ಷಗಳು ಹೇಳ್ತಾ ಇದೆ. ಆದ್ರೆ 116 ಕ್ಯಾಬಿನೆಟ್ ರ್ಯಾಂಕಿಂಗ್ ಲೆವೆಲ್ಗೆ ಸರ್ಕಾರ ವೆಚ್ಚವನ್ನ ಮಾಡ್ತಾ ಇದೆ. ಇರೋದೇ 33. ಅಂದ್ರೆ ಸರ್ಕಾರ ವೆಚ್ಚವನ್ನ ತಗ್ಗಿಸ್ಬೇಕಾಗಿತ್ತು. ಆದ್ರೆ ಯಾಕೆ 116ನ್ನ ಮಾಡಿದ್ದಾರೆ? ಕಾರಣ ಇಷ್ಟೇ, ಏನು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ರೀತಾರಲ್ಲ, ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂದ್ರೆ ಓಲೈಕೆ ರಾಜಕಾರಣ. ವೀಕ್ಷಕರೇ, ನೀವು ಇವರು ಬಿಜೆಪಿ ಅವ್ರು ಹೇಳ್ತಾರೆ ಮುಸ್ಲಿಮರನ್ನ ಕಾಂಗ್ರೆಸ್ ಓಲೈಸುತ್ತೆ ಅಂತ ಹೇಳಿ. ಹಾಗೆ ಕಾಂಗ್ರೆಸ್ ಹೇಳುತ್ತೆ ಕೆಲವು ವರ್ಗವನ್ನ ಬಿಜೆಪಿ ಓಲೈಸುತ್ತೆ, ವಿಭಜನೆ ರಾಜಕಾರಣ ಮಾಡುತ್ತೆ. ಅದು ನಿಜವಾಗ್ಲೂ ರಾಜಕಾರಣ ಏನು, ಯಾರನ್ನ ಅಪೀಸ್ ಮಾಡ್ತಾರೆ ಅಂತಂದ್ರೆ ಇವರು ನೋಡಿ, ನಿಜವಾಗಿ ಸತ್ಯ ಇರೋದು ಏನಂದ್ರೆ, ವಿನ್ಸ್ಟನ್ ಚರ್ಚಿಲ್ ಹೇಳೋ ಹಾಗೆ ಇಲ್ಲಿ ಅಪೀಸ್ ಮಾಡೋದು ಯಾರು ಅಂದ್ರೆ ಮುಖ್ಯಮಂತ್ರಿ, ಪ್ರಧಾನಿ. ಪ್ರಧಾನಿ ಯಾರನ್ನೂ ಅಪೀಸ್ ಮಾಡೋದೇ ಬಿಡಿ, ಯಾರಿಗೂ ಓಲೈಕೆ ಮಾಡೋದು. ಅವ್ರು ಓಲೈಕೆ ಮಾಡೋದು ಇಬ್ರಿಗೆ ಮಾತ್ರ. ಯಾರಿಗೆ ಅಂದ್ರೆ ಅಂಬಾನಿ, ಅದಾನಿ ಮಾತ್ರ. ಅವರಿಬ್ರು ಉಳಿದವ್ರು ನೋಡ್ಕೋತಾರೆ. ಇಲ್ಲಿ ಸಿದ್ದರಾಮಯ್ಯ 116 ಪೋಸ್ಟ್ ಯಾಕೆ ಕ್ಯಾಬಿನೆಟ್ ರ್ಯಾಂಕಿಂಗ್ ಯಾಕೆ ಮಾಡ್ಬೇಕಾಯ್ತು ಅಂತಂದ್ರೆ, ಗೆದ್ದಂತ 136 ಜನ ಎಲ್ಲರಿಗೂ ಮಿನಿಸ್ಟರ್ಶಿಪ್ ಕೊಡಕ್ಕಾಗಲ್ಲ. ಮತ್ತು ಇವತ್ತು ಒಂದ್ ಕಡೆ ನನಗೆ ಮಾಹಿತಿ ಬಂತು, ನಾವು ನಮ್ಮ ಕಾರ್ಯಕರ್ತರಿಗೆ ಸಂಬಳ ಕೊಡ್ತೀವಿ ಅಂತ ಹೇಳಿ. ನನಗೆ ಇನ್ನೊಂದು ಮಾಹಿತಿ ಸಿಕ್ತು, ಕಂದಾಯ ಇಲಾಖೆ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ 6 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಗುತ್ತಿಗೆ ಕಾರ್ಮಿಕರಿಗೆ. ಗುತ್ತಿಗೆ ಕಾರ್ಮಿಕರು ಅಂತಂದ್ರೆ ಗುಲಾಮರು, ಗುತ್ತಿಗೆ ಪದ್ಧತಿ ರದ್ದು ಮಾಡಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಹೇಳ್ತಾರೆ.
ನಾವಿಲ್ಲಿ ಗಮನಿಸಬೇಕಾದದ್ದು, ಗುತ್ತಿಗೆ ಕೊಟ್ಟು ಪ್ರೈವೇಟ್ ಏಜೆನ್ಸಿಗಳನ್ನ ಸಾಕೊಂಡು ಅವ್ರಿಗೆ ಲಾಭ ತಗೊಂಡು ಅದ್ರಲ್ಲಿ ಕಮಿಷನ್ ತೆಗೆದುಕೊಳ್ಳೋ ರಾಜಕಾರಣಿಗಳು. ಇವತ್ತು ನಿಜವಾಗ್ಲೂ ನೀವು ರಾಮರಾಜ್ಯ ಸ್ಥಾಪನೆ ಮಾಡ್ಬೇಕು ಅಂದ್ರೆ, ಗಾಂಧೀಜಿ ಏನ್ ರಾಮರಾಜ್ಯ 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 ಅಂತ ಹೇಳ್ತಿರಲ್ಲ, ರಾಮರಾಜ್ಯ ಸ್ಥಾಪನೆ ಮಾಡ್ಬೇಕು ಅಂತ ನಿಜವಾಗ್ಲೂ ಇದ್ರೆ, ಗಾಂಧಿಯ ಕನಸು ನನಸು ಸಾಕಾರ ಆಗ್ಬೇಕು ಅಂದ್ರೆ ಮೊದಲು ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡ್ಬೇಕು. ಗುತ್ತಿಗೆ ಪದ್ಧತಿ ಮಾಡಿ ಏಜೆನ್ಸಿಗಳನ್ನ, ನಿಮ್ಮ ತಮ್ಮನ, ನಿಮ್ಮ ಬಾಮೈದನ ಅಥವಾ ಯಾರ್ದೋ ಒಂದು ಏಜೆನ್ಸಿ ಇರುತ್ತಲ್ಲ, ಆ ಏಜೆನ್ಸಿಗಳಿಗೆ ಗುತ್ತಿಗೆ ಕೊಡೋದು ನಿಲ್ಲಿಸ್ಬೇಕು. ಸರ್ಕಾರಿ ನೌಕರರು ನೇಮಿಸ್ಕೋಬೇಕು, ಕಮ್ಮಿ ಸಂಬಳನೇ ಆಗ್ಲಿ, ಕಮ್ಮಿ ಫೆಸಿಲಿಟಿನೇ ಆಗ್ಲಿ, ಅವ್ರಿಗೆ ನೇರವಾಗಿ ಉದ್ಯೋಗ ಕೊಡಬೇಕು. ಆದ್ರೆ ಇಲ್ಲಿ ಏನು ಅವ್ರಿಗೆ ಯಾಕೆ ನೇರವಾಗಿ ಉದ್ಯೋಗ ಕೊಡಲ್ಲ ಅಂತಂದ್ರೆ, ನಮ್ದು ತಪ್ಪಿದೆ, ಜನರು ತಪ್ಪಿದೆ. ಉದ್ಯೋಗ ಕೊಟ್ಟ ತಕ್ಷಣ ನಾವು ಕೆಲಸ ಮಾಡಲ್ಲ, ಮತ್ತೆ ಪ್ರತಿ ವರ್ಷ ಸಂಬಳ ಜಾಸ್ತಿ ಮಾಡಿ ಸಂಬಳ ಜಾಸ್ತಿ ಮಾಡಿ ಅಂತ ಪ್ರೊಟೆಸ್ಟ್ ಮಾಡ್ತೀವಿ. ಹೌದು, ಪ್ರೊಟೆಸ್ಟ್ ಮಾಡ್ಬೇಕಾಗತ್ತೆ, ಯಾಕೆಂದ್ರೆ ಬೆಲೆ ಏರಿಕೆ ಹಂಗ ಆಗ್ತಾ ಇದೆ. ಬೆಲೆ ಏರಿದಷ್ಟು ಸಂಬಳ ಜಾಸ್ತಿ ಆಗಲ್ಲ, ಸಂಬಳ ಜಾಸ್ತಿ ಆಗದೆ ಇದ್ರೆ ಜನರಿಗೆ ಪರ್ಚೇಸಿಂಗ್ ಪವರ್ ಬರಲ್ಲ. ಸೊ ಇಲ್ಲಿ ನನ್ನ ವಿಚಾರ ಇದು ಯಾವುದು ಅಲ್ಲ, ನನಗಿರ್ತಕ್ಕಂಥದ್ದು ನಿನ್ನೆ ಏನು ಶಾಸಕಾಂಗ ಸಭೆ ರೀತಿಯ ಸಭೆ ನಡೀತೋ, ಅಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧವೇ, ಮುಖ್ಯಮಂತ್ರಿಗಳ ಎದುರಲ್ಲೇ ಒಂದು ಗಲಾಟೆ ನಡೆದಿದೆ. ಏನ್ ಗಲಾಟೆ? ನಮ್ಗೆ ಇಂಥದೇ ಅಧಿಕಾರಿಗಳು ಬೇಕು, ಇವ್ರನ್ನೇ ನೇಮಕ ಮಾಡಿಕೊಡಿ, ಇವ್ರನ್ನೇ ಮಾಡ್ಕೊಡಿ ಅಂತ. ಯಾಕೆ ಹೀಗೆ? ಈಗ ಯಾವುದೇ ಒಬ್ಬ ಶಾಸಕ ಅಥವಾ ಯಾವುದೇ ಮಂತ್ರಿ ನನಗೆ ಇಂಥದೇ ಅಧಿಕಾರಿ ಬೇಕು, ಇವ್ರನ್ನೇ ನೇಮಕ ಮಾಡಿ, ಅಥವಾ ಇವ್ರು ನನಗೆ ಬೇಡ, ಇವ್ರು ಟ್ರಾನ್ಸ್ಫರ್ ಮಾಡಿ ಅಂತ ಯಾಕೆ ಹೇಳ್ತಾರೆ? ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇದು ಟ್ರಾನ್ಸ್ಫರ್ ದಂಧೆ. ಅಂದ್ರೆ ಇವರು ಯಾಕೆ ಗೆದ್ದು ಅಧಿಕಾರಕ್ಕೆ ಬರ್ತಾರೆ ಅಂತಂದ್ರೆ ಟ್ರಾನ್ಸ್ಫರ್ ದಂಧೆ ಮಾಡಕ್ಕೆ. ಒಂದೊಂದು ಟ್ರಾನ್ಸ್ಫರ್ಗೆ ಎಷ್ಟೆಷ್ಟು? 20 ಲಕ್ಷ, 30 ಲಕ್ಷ, 40 ಲಕ್ಷ, ಕೋಟಿ, 2 ಕೋಟಿ, 3 ಕೋಟಿ. ಯಾಕೆ ಶಾಸಕರು ದುಡ್ಡು ಮಾಡ್ತಾರೆ, ಮಂತ್ರಿಗಳು ಯಾಕೆ ದುಡ್ಡು ಮಾಡ್ತಾರೆ ಟ್ರಾನ್ಸ್ಫರ್ ದಂಧೆಯಲ್ಲಿ? ಯಾಕೆ ಅಂದ್ರೆ ಅವ್ರು ಹೇಳ್ತಾರೆ, ಬಹಳ ಸುಲಭವಾಗಿ ಹೇಳ್ತಾರೆ, ನಾವು ಚುನಾವಣೆಯನ್ನ ಗೆಲ್ಲಬೇಕಾದ್ರೆ ದುಡ್ಡು ಖರ್ಚು ಮಾಡಿದೀವಿ, ಜನರಿಗೆ ದುಡ್ಡು ಕೊಟ್ಟಿದೀವಿ, ದುಡ್ಡು ಹಂಚಿದೀವಿ, ನಾವು ಅದಕ್ಕೆ ಸಂಪಾದನೆ ಮಾಡ್ಬೇಕು ಅಂತ ಹೇಳ್ತಾರೆ. ಈ ತೋಲಾಂಡಿ ಶಾಸಕರೇ, ಲೇ ತೋಲಾಂಡಿ ಶಾಸಕರೇ, ಮಿನಿಸ್ಟರ್ಗಳೇ, ನಿಮ್ಮನ್ನ ಎಲೆಕ್ಷನ್ ನಿಂತ್ಕೊಳ್ಳಿ ಅಂತ ಹೇಳಿದವ್ರು ಯಾರು? ಜನ ನಿಮ್ಮನ್ನ ಕೇಳಿದ್ರ ದುಡ್ಡು ಕೊಡಿ ನಮ್ಗೆ ಅಂತ ಹೇಳಿ? ನಿಮ್ ತೆವಲಿಗೆ, ನಿಮ್ಮ ಇದಕ್ಕೆ ನೀವು ದುಡ್ಡು ಕೊಟ್ರಿ, ಜನ ದುಡ್ಡು ಇಸ್ಕೊಂಡ್ರು. ಯಾಕೆ ಇಸ್ಕೊಂಡ್ರು? ಈ ನನ್ನ ಮಗ ಎದೆ ಸೀಳಿ ರಕ್ತ ಬಸ್ದು ಬೆವರು ಸುರಿಸಿ ದುಡ್ದಿದ್ನ ಲೂಟಿ ಮಾಡಿದ್ದ ಕೊಡ್ತಾನ್ ಬಿಡ್ರೋ ಅಂತ ಹೇಳಿ ದುಡ್ಡು ಇಸ್ಕೊಂಡಿರ್ತಾರೆ. ನೀವು ಅಷ್ಟೇ, ನೀವೇನ್ ರಕ್ತ ಬಸ್ ತಂದಿರಲ್ಲ, ಇನ್ನೊಬ್ಬನ ಯಾರನ್ನ ಲೂಟ್ ಮಾಡಿರ್ತೀರಾ. ಲೂಟ್ ಮಾಡ್ದೇನೆ ಯಾರು ದುಡ್ಡು ಮಾಡಕ್ಕಾಗಲ್ಲ.
ರನ್ಯಾ ರಾವ್ಗೆ ಕೂತಿದ್ದ ಜಾಗದಲ್ಲಿ ಅವಳ ಸೌಂದರ್ಯವೇ ಬಂಡವಾಳ, ಅವಳ ಸೌಂದರ್ಯವೇ ಬಂಡವಾಳ, ಅವಳು ಕೂತ ಜಾಗದಲ್ಲಿ ದುಡ್ಡು ಬರುತ್ತೆ ಅವಳಿಗೆ. ಅದೇ ರೈತ, ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ಶಿಕ್ಷಕ, ಇವರೆಲ್ಲ ದುಡಿಬೇಕು, ಬೆವರು ಸುರಿಸಿ ರಕ್ತ ಹರಿಸಿ ದುಡಿಬೇಕು, ಆಗ ಮಾತ್ರ ದುಡ್ಡು ಬರುತ್ತೆ. ನಿಮಗೆ ಇಡೀ ಕರ್ನಾಟಕದ ಕ್ಯಾಬಿನೆಟ್ ಇದರಲ್ಲಿ ಅಸೆಂಬ್ಲಿಯಲ್ಲಿ 224 ಶಾಸಕರಲ್ಲಿ ಯಾರಾದ್ರೂ 100 ಕೋಟಿಗಿಂತ ಕಮ್ಮಿ ಇದಾರ? ಇವ್ರಿಗೆ ಹೆಂಗ್ 100 ಕೋಟಿ ಬಂತು ಇವ್ರಿಗೆಲ್ಲರಿಗೂ? ಇವ್ರಿಗೆ ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ನಾವು ಮಾಡಿದ ಪ್ರಜಾಪ್ರಭುತ್ವ ಇವತ್ತು ಈ 224 ಜನ, 224 ಜನ ದಗಲ್ಬಾಜಿಗಳು, ಈ 224 ಜನ ಲಂಚಕೋರರು, ಈ 224 ಜನ ಆಸ್ತಿ ಲೂಟಿಕೋರರು, ಪ್ರಜಾ ಕಂಟಕರು, ಪ್ರಜಾ ಪೀಡಕರು. ಇವರು ಬಂದಿಲ್ಲಿ ಕೂತ್ಕೊಂಡಿದ್ದಾರೆ. ಕ್ರೋನಿ ಕ್ಯಾಪಿಟಲಿಸ್ಟ್ ಕ್ಲಬ್, ಅದು ವಿಧಾನಸೌಧ ಅಲ್ಲ, ಅದು ಪ್ರಜಾಪ್ರಭುತ್ವ ಅಲ್ಲ, ಕ್ರೋನಿ ಕ್ಯಾಪಿಟಲಿಸ್ಟ್ಗಳ ಕ್ಲಬ್ ಇದು. ಈ ಕ್ಲಬ್ ಅಲ್ಲಿ ಕುತ್ಕೊಂಡು ಇವರು ಜನರ ಪರವಾಗಿ ನೀತಿ ನಿರ್ಣಯಗಳನ್ನ ಮಾಡ್ತಾರಾ? ಇಲ್ಲ. ಇವ್ರು ಏನ್ ಮಾಡ್ತಾರೆ? ಇವರು ಯಾರಿಗೆ ಎಲ್ಲಿಂದ ಚಿನ್ನ ತರಿಸ್ಬೇಕು, ಯಾರು ಚಿನ್ನ ಹಂಚ್ಬೇಕು, ನಂಬರ್ 1 ಈಗ ಟ್ರೆಂಡಿಂಗ್ ಇರ್ತಕ್ಕಂಥದ್ದು. ಇನ್ನೊಂದು, ಯಾರಿಗೆ ಎಲ್ಲಿ ಪಾರ್ಕ್ನ ಯಾವ ಕಬ್ಬನ್ ಪಾರ್ಕ್ ಮಾಡ್ಲಾ ಲಾಲ್ ಬಾಗ್ ಮಾರ್ಲಾ ಅಂತ ಅಧಿಕಾರಿ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಇವನು ಇದನ್ ಮಾಡ್ತಾ ಇರ್ತಾನೆ, ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ತಾ ಇರ್ತಾನೆ, ಇನ್ನೊಬ್ಬ ಮೈಸೂರು ಮೂಡಾದಲ್ಲಿ ಕುತ್ಕೊಂಡು ಅಲ್ಲಿ ಸೈಟ್ ಮಾಡ್ತಾ ಇರ್ತಾನೆ, ಇನ್ನೊಬ್ಬ ಹೀಗೆ ಚಿಂಕಾರ ಅರಣ್ಯದಲ್ಲಿ ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇರ್ತಾನೆ, ಸಂಡೂರದ ಅರಣ್ಯ ಗಣಿಗಾರಿಕೆ ಮಾಡ್ತಾ ಇರ್ತಾನೆ, ಇನ್ನೊಬ್ಬ ಹೀಗೆ. ಇವರೆಲ್ಲರೂ ಕೂಡ ಲೂಟಿಕೋರರೇ. ಇವರನ್ನ ಮೀರ್ಸೋ ಹಾಗೆ ಲೂಟಿ ಮಾಡೋದು IAS IPS ಓದ್ಕೊಂಡು ಬಂದಿರ್ತಕ್ಕಂಥ ಬೇವರು ಕಷ್ಟಪಟ್ಟು ಬೆವರು ಸುರಿಸಿ ಓದ್ಕೊಂಡ್ ಬಂದಿರ್ತಾರೆ. ಅವ್ರು ಹೇಳೋದು, ನಾವು ಕಷ್ಟಪಟ್ಟು ಓದಿಲ್ವಾ? ನಿಮ್ ಯೋಗ್ಯತೆಗೆ ನೀವು ಓದಿರೋದೇ ನೀವು ಲೂಟಿ ಮಾಡಕ ಈ ದೇಶನ? ನಿಮ್ಗೊಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಎಲ್ಲ IAS ಅಧಿಕಾರಿಗಳು, IPS ಅಧಿಕಾರಿಗಳ ಆಸ್ತಿ ಘೋಷಣೆ ಯಾಕಾಗಿಲ್ಲ? ಯಾಕೆ ಅದನ್ನ ಲೋಕಾಯುಕ್ತರು ಕೇಳ್ತಾ ಇಲ್ಲ? ಮತ್ತು ಈಗ ಇನ್ನೊಂದು, ಈ ಮೋದಿ ಪರಮಾತ್ಮ ಏನು ಹಿಂದೂಗಳ ದೇವರು, ಪ್ರತ್ಯಕ್ಷ ದೇವರು. ಈ ಮೋದಿ ಪರಮಾತ್ಮ ಒಂದು ಕಾನೂನು ತಂದಿದ್ದಾನೆ ಈಗ ಇತ್ತೀಚೆಗೆ, ಏನು ವೈಯಕ್ತಿಕ ವಿವರ ಕೇಳಬಾರ್ದು. ಈಗ ಫಾರ್ ಎಕ್ಸಾಂಪಲ್ ಶಾಲಿನಿ ರಜನೀಶ್ ಅವರು ಕರ್ನಾಟಕದ ಬಂದಾಗ ಅವರ ಆಸ್ತಿ ಎಷ್ಟಿತ್ತು, ಈಗ ಅವರ ಆಸ್ತಿ ಎಷ್ಟು, ಅವ್ರ ಗಂಡ ರಜನೀಶ್ ಗೋಯಲ್ ಆಸ್ತಿ ಎಷ್ಟು, ಮತ್ತು ಅವರ ತಮ್ಮ, ಅವ್ರ ತಮ್ಮ ಇದಾನೆ ಅಂತಲೇ ಕರ್ನಾಟಕದ ಬಹುತೇಕ ಜನ ಗೊತ್ತಿಲ್ಲ. ಆತ ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದ್ದಾನೆ? ಕಡಲೆಕಾಯಿ ಮಾಡ್ತಾ ಇದ್ದಾನ ಕಬ್ಬನ್ ಪಾರ್ಕಲ್ಲಿ? ಇಲ್ಲ ಸೌತೆಕಾಯಿ ಮಾಡ್ತಾ ಇದ್ದಾನ ಅವನು? ಹಾ, ಇಲ್ಲ ನಾಯಿ ತಂದು ನಾಯಿಗಳನ್ನ ಮೇಯಿಸ್ತಾ ಇದ್ದಾನ ಅಲ್ಲಿ? ಏನ್ ಮಾಡ್ತಾನೆ ಅವನು ನೀರಜ್?
ಏನ್ ಮಾಡ್ತಾ ಇದ್ದಾನೆ? ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಅಂದ್ರೆ ಅವ್ನ ದುಡ್ಡು ಎಲ್ಲಿ ಬರುತ್ತೆ? ಹಿಂಗೆ ಈಗೆಲ್ಲ ಪ್ರಶ್ನೆಗಳಿವೆ. ಆದ್ರೆ ನಾವು ಮಾತ್ರ ಯಾವ ಪ್ರಶ್ನೆಗಳು ಕೇಳದೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಇಲ್ಲಿ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂತಂದ್ರೆ, ಈ ನಿನ್ನೆ ರ್ಯಾಡಿಸನ್ ಬ್ಲೂ ಹೋಟೆಲ್ ನಲ್ಲಿ ರಾತ್ರಿ ನೋಡಿ ಎಲ್ಲ ರಾತ್ರಿ ಹೊತ್ತೇ ಸೇರ್ಕೋತಾರೆ. ರಾತ್ರಿ ಹೊತ್ತು ಸೇರ್ಕೋ ಯಾರು ಗೊತ್ತಲ್ಲ ನಿಮ್ಗೆ? ಕಳ್ಳರು ಕಾಕರು, ಕಳ್ಳರು ಕಾಕರು, ದರೋಡೆಕೋರು ಸೇರ್ಕೋತಾರೆ. ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾರೆ? ಏನ್ ಚರ್ಚೆ ಮಾಡಿದ್ರು ಇವರು? ಇನ್ನು ಈ ರಾಜ್ಯಕ್ಕೆ ಇವತ್ತು ಮೊದಲ ಮಳೆ ಬಂತು, ಹವಾಮಾನ ವರದಿ ಕೊಡ್ತಾ ಇದೆ, ಅತ್ಯಂತ ಹೆಚ್ಚು ಮಳೆ ಆಗುತ್ತೆ ಈ ಬೆಂಗಳೂರಿಗೆ, ಅದರಲ್ಲಿ ಈ ರಾಜ್ಯಕ್ಕೆ. ಅದಕ್ಕೆ ತಯಾರಿ ಏನು? ಬ್ರ್ಯಾಂಡ್ ಮಿನಿಸ್ಟರ್ ತಯಾರಿ ಏನು? ಬ್ಲೂ ಪ್ರಿಂಟ್ ಏನು ಇವ್ರದ್ದು? ಇಲ್ಲ, ಅದಕ್ಕೆ ಚರ್ಚೆ ಮಾಡ್ಲಿಲ್ಲ ಅವರು. ಏನ್ ಚರ್ಚೆ ಮಾಡಿದ್ರು? ಶಾಸಕರ ಅಭಿಪ್ರಾಯ ಕೇಳಿ ಅಧಿಕಾರ ವರ್ಗಾವಣೆ ಮಾಡಿದ್ರೆ ಮಾತ್ರ ಹಿಡಿತ ಸಾಧಿಸಕ್ಕೆ ಸಾಧ್ಯ. ಹಿಡಿತ ಯಾಕ್ರಿ ಬೇಕು ನಿಮ್ಗೆ? ಹಿಡಿತ ಯಾಕೆ ಬೇಕು ನಿಮ್ಗೆ? ಅಧಿಕಾರ ಏನೋ ಅವನು ದೇವರ, ಅಥವಾ ಅವನು ನಿಮ್ಮನ್ನ ಮಾತು ಮೀರಿ ಅವನ ಕೆಲಸ ಮಾಡಕ್ ಸಾಧ್ಯವಾ? ನಿಮ್ಗೆ ಇಂಥದ್ದೇ ಅಧಿಕಾರಿ ಯಾಕೆ ಬೇಕು ಹೇಳಿ? ಇಂಥ ಪೋಸ್ಟಿಂಗ್ ಇಲ್ಲಿಗೆ ಬೇಕು ಅಂತ ಯಾಕೆ ಹೇಳಿ? ಮತ್ತೆ ಇಂಥದ್ದೇ ಜಾತಿಯನ್ನು ಯಾವೊಬ್ಬ ಜಾತಿ, ಉದಾಹರಣೆ ಲಿಂಗಾಯತರ ಸಮಾಜದ ಶಾಮನೂರು ಶಿವಶಂಕರಪ್ಪ ಅವ್ರಿಗೆ ಈ ಲಿಂಗಾಯತರುಗಳೇ ಬೇಕು, ಕುಮಾರಸ್ವಾಮಿ ಬಂದ್ರೆ ಎಲ್ಲ ಒಕ್ಕಲಿಗರೇ ಬೇಕು. ಯಾಕೆ ಬೇಕು ನಿಮ್ಗೆ ಹಿಂಗೆ? ಇದು ಪ್ರಜಾಪ್ರಭುತ್ವನ ಇದು? ನಾಚಿಕೆ ಆಗಲ್ವಾ ನಿಮ್ಗೆ? ಇದು ಯಾವ ಪ್ರಜಾಪ್ರಭುತ್ವ ಇದು? ಯಾಕೆ ಪ್ರಜಾಪ್ರಭುತ್ವ ಅಂತ ಕರೀತೀವಿ? ಇದಕ್ಕೆ ಯಾಕೆ ಚುನಾವಣೆ ಮಾಡ್ತೀರಿ? ಇದು ಲೂಟಿ ಮಾಡಕ್ಕೋಸ್ಕರ ನೀವು ಮಾಡ್ಕೊಂಡ್ರೆ ಗ್ಯಾಂಗ್, ಕಳ್ಳರು ಗ್ಯಾಂಗ್, ಗ್ಯಾಂಗ್ಸ್ಟರ್ಗಳು ನಡೆಸ್ತಾ ಇರೋದು ಇದು. ಅಲ್ಲಿ ಮೋದಿ ಗ್ಯಾಂಗು, ಇಲ್ಲಿ ಇವ್ರ ಗ್ಯಾಂಗ್. ಇದು ಅದು ಸೀನಿಯರ್, ಇದು ಜೂನಿಯರ್ಸ್. ಆದ್ರೆ ಇವ್ರೆ, ಆದ್ರೆ ಅತಿ ರಿಚೆಸ್ಟ್ CM ಇರೋದು ನಮ್ಮ ರಾಜ್ಯದಲ್ಲಿ, ಅತಿ ರಿಚೆಸ್ಟ್ MLA ಇರೋದು ನಮ್ಮ ರಾಜ್ಯದಲ್ಲಿ. ಶಾಸಕರ ಅಭಿಪ್ರಾಯ ಕೇಳಿ ವರ್ಗಾವಣೆ ಮಾಡಿದ್ರೆ ಮಾತ್ರ ಅಡ್ದು ಹಿಡಿಸ ಸಾಧ್ಯ. ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ತಮಗೆ ಬೇಕಾದ್ರೂ ವರ್ಗಾವಣೆ ಮಾಡಿಕೊಂಡ್ರೆ ಹೇಗೆ ಅಂತೇಳಿ ಕಂಪ್ಲಿ ಶಾಸಕ ಗಣೇಶ್ ಪ್ರಶ್ನೆ ಮಾಡಿದ್ದಾರೆ. ಕಂಪ್ಲಿ ಶಾಸಕ, ಈಗ ಅದೇ ಪ್ರಶ್ನೆ ಇಲ್ಲಿ ಇಷ್ಟೇ, ಶಾಸಕರಿಗೆ ಈ ಕಂಪ್ಲಿ ಶಾಸಕ ಒಂದ್ ಚಾಲೆಂಜ್, ನಾಳೆ ಶಾಸಕರೇ ನನ್ನ ವಿಡಿಯೋ ನೋಡಿದ್ಮೇಲೆ ನನಗೆ ಫೋನ್ ಮಾಡಿ, ನನ್ನ ನಂಬರ್ ಕೂಡ ಹಾಕಿರ್ತೀನಿ. ನೀವು ನಿಮ್ಮ ಕ್ಷೇತ್ರದ ಕಂಪ್ಲಿ ಕ್ಷೇತ್ರದ ಎಷ್ಟು ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ರ, ಎಷ್ಟು ಬೀದಿಗೆ ಹೋಗಿದ್ರ, ಎಷ್ಟು ಚರಂಡಿ ಕ್ಲೀನ್ ಮಾಡಿಸಿದ್ರ, ಎಷ್ಟು ಜನರ ಸಭೆ ಮಾಡಿದಿರ, ಎಷ್ಟು ಕೃಷಿಕರ ಭೇಟಿ ಮಾಡಿದಿರ, ಎಷ್ಟು ಜನರಿಗೆ ನೀವು 5 ಗ್ಯಾರಂಟಿಗಳನ್ನು ತಲುಪಿಸಿದಿರ, ನೀವು ಎದೆ ತಟ್ಟು ಮುಟ್ಟಿ ಹೇಳಿ ನನಗೆ ಇಷ್ಟು ಮಾಡಿದೀನಿ ನಾನು ಅಂತ ಹೇಳಿ, ಯಾವ ಅಧಿಕಾರಿ ನೀವು ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ. ಕಂಪ್ಲಿ ಕಂಪ್ಲಿ. ಆಗ ಹೇಳ್ತಾರೆ ಸಿದ್ದರಾಮಯ್ಯ, ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಒಟ್ಟಾಗಿ ಬಂದ್ರೆ ಅಧಿಕಾರಿ ವರ್ಗಾವಣೆ ವಿಚಾರ ಗೊಂದಲಕ್ಕೆ ಅವಕಾಶ ಆಗುದಿಲ್ಲ, ಆದ್ರೆ ಆ ರೀತಿ ಆಗ್ತಾ ಇಲ್ಲ, ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅಲ್ಲಿ ಶಾಸಕರು ಒಂದಾಗಿ ಬರುತ್ತಾರೆ ಅಂತ ಕೇಳಿ. ನಾನ್ ಕೇಳ್ತಾ ಇರೋದು ಇಲ್ಲಿ ಮುಖ್ಯಮಂತ್ರಿಗಳ ತಪ್ಪು. ಮುಖ್ಯಮಂತ್ರಿಗಳು ಯಾಕೆ ಕೇಳ್ಬೇಕು? ನಾನು ಈ ವಿಡಿಯೋ ಮಾಡಕ್ ಮುಂಚೆ ನಾನು ನನಗೊಬ್ಬರು ಆಪ್ತರ ಅಧಿಕಾರಿಗಳನ್ನು ಕೇಳಿದೆ. ಮತ್ತು ಈ ಆಡಳಿತ ಸುಧಾರಣೆ ಮಾಡೋದಕ್ಕೆ ಅಂತಲೇ ಚೀಫ್ ಸೆಕ್ರೆಟರಿ ಆಗಿದ್ದಂತಹ ವಿದ್ಯಾಶಂಕರ್ ಅಲ್ವಾ? ಹಾ, ವಿದ್ಯಾಶಂಕರ್ ಇವರು ವಿಜಯ ಭಾಸ್ಕರ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರ ವರ್ಗಾವಣೆ ಮಾಡ್ಬೇಕಾದ್ರೆ ಒಂದು ನೀತಿ ಇದೆ, ವರ್ಗಾವಣೆ ನೀತಿ ಇದೆ. ಯಾವುದೇ ಅಧಿಕಾರಿ 2 ವರ್ಷ ಒಂದು ಪೋಸ್ಟಿಂಗ್ ಅಲ್ಲಿ ಇರ್ಬೇಕು ಮತ್ತು 2 ವರ್ಷ ಆದ್ಮೇಲೆ ಅವರು ವರ್ಗಾವಣೆ ಆಗ್ಬೇಕು. ಅಲ್ಲಿ ಈ ವರ್ಗಾವಣೆ ಆಗ್ಬೇಕು ಅಂತಂದ್ರೆ ಆ 2 ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಅಥವಾ ಅದ್ರಲ್ಲಿ ಅವ್ರು ಏನಾದ್ರು ತಪ್ಪು ಮಾಡಿದ್ರೆ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಅದು ದೂರುಗಳಿದ್ರೆ ಅವ್ರನ್ನ ವರ್ಗಾವಣೆ ಮಾಡ್ಬೋದು. ಇಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಕೋಆರ್ಡಿನೇಟ್ ಇರ್ಬೇಕು ಅಂತೇಳಿ. ನನ್ನ ಪ್ರಕಾರ ಅಲ್ಲಿ ರಾಮ, ಭೀಮ, ಸೋಮ ಯಾರೇ ಆಗ್ಲಿ, ಅವನ IAS ಓದ್ಕೊಂಡ್ ಬಂದಿರ್ತಾನೆ, ಅವನ IPS ಓದ್ಕೊಂಡ್ ಬಂದಿರ್ತಾನೆ, KAS pass ಮಾಡಿರ್ತಾನೆ. ಅವನ ಕೆಲಸ ಏನು, ಸರ್ಕಾರಿ ಕೆಲಸ ಸಿಕ್ ಅವನ್ ಕೆಲಸ ಮಾಡ್ಬೇಕು. ಮಾತು ಕೇಳಲ್ಲ ಅಂದ್ರೆ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿ, ವೇತನ ರಹಿತ, ವೇತನ ಸಹಿತ ಅಲ್ಲ, ವೇತನ ರಹಿತ ಸಸ್ಪೆಂಡ್ ಮಾಡಿ ಕಳಿಸಿ. ಸರ್ಕಾರಿ ನೀತಿ, ವರ್ಗಾವಣೆ ನೀತಿ ಆದ್ಮೇಲೆ ನಿಮ್ಗೆ ಯಾಕೆ ವರ್ಗಾವಣೆ ಆಗ್ಬೇಕು? ನಿಮ್ಗೆ ಯಾಕೆ ಬೇಕು ಅಂದ್ರೆ ಮೇಯಕ್ಕೆ, ಮೇಯಕ್ಕೆ ನಿಮ್ಗೆ ಮೇಯಕ್ಕೆ. ರಾಯಚೂರು ಜಿಲ್ಲೆಯ ಅಧಿಕಾರಿ ವರ್ಗಾವಣೆ ವಿಚಾರಕ್ಕೆ ಅದಕ್ಕೆ ಏನು ಸಚಿವ NS Bosaraj, ಇವರು ವಿಧಾನ ಪರಿಷತ್ ಸದಸ್ಯರು, ಇವರು ವಿಧಾನ ಪರಿಷತ್ ಸದಸ್ಯರು ಗೆದ್ದಿರೋರು ಏನು, ನಾನ್ ಜನರಿಂದ ಗೆದ್ದು ಬಂದು ಅಂತ ಅವ್ರಿಗೆ ಒಂದು ಇದಿರುತ್ತೆ, ಈಗೋ ಇರುತ್ತೆ. ಇವ್ರಿಗೆ ಇವರು ಕೋಟಾ ಇರೋದು, ಕೋಟಾ ಇವರು ಕೋಟಾ ಸ್ಟೂಡೆಂಟು, ಅವರು ಮೆರಿಟ್ ಸ್ಟೂಡೆಂಟು. ಸೊ ಇದು ಅಲ್ಲಿ ನಡೀತಾ ಇರ್ತಕ್ಕಂಥ ಈಗೋ ಕ್ಲಾಶ್. ನಾನು ರಾಯಚೂರು ಜಿಲ್ಲೆಯವನು, ವರ್ಗಾವಣೆ ವಿಚಾರಕ್ಕೆ ನೀವು ಯಾಕೆ ಪತ್ರ ನೀಡ್ತೀರಾ ಅಂತೇಳಿ ಶರಣ ಪ್ರಕಾಶ್ ಪಾಟೀಲ್ ಅವರು ಕೇಳ್ತಾರೆ. ಇಲ್ಲಿ ವರ್ಗಾವಣೆ ಮಾಡೋದಕ್ಕೆ ನೀತಿನೇ ಇದ್ದಾಗ ಸಚಿವರಾಗ್ಲಿ ಶಾಸಕರಾಗ್ಲಿ ಪತ್ರ ಕೊಡಬಾರದು, ಅಂತ ಪತ್ರಗಳನ್ನ ಮುಖ್ಯಮಂತ್ರಿ ಮಾನ್ಯ ಮಾಡಬಾರದು. ಯಾಕೆ? ನಿಜವಾಗ್ಲೂ ಒಬ್ಬ ಸದೃಢ ಮುಖ್ಯಮಂತ್ರಿ, ಒಂದು ಸದೃಢ ಕಟ್ಟುವೆವು ನಾವು ಹೊಸ ನಾಡೊಂದನು, ಕಟ್ಟುವೆವು ನಾವು ಹೊಸ ಬೀಡೊಂದನು ಅಂತ ಹೇಳಿ ಗೋಪಾಲಕೃಷ್ಣ ಅಡಿಗರು ಹೇಳಿದ್ರಲ್ಲ, ಇವು ಅಂತ ನಾಡನ್ನ ಕಟ್ಟಬೇಕು ಅಂದ್ರೆ ಸಿದ್ದರಾಮಯ್ಯ ಈ ಶಿಫಾರಸು ಪತ್ರಗಳನ್ನ ತೆಗೆದು ಡಸ್ಟ್ ಬಿನ್ ಹಾಕಬೇಕು. ಹಾಕ್ತಾರ?
33 ಕ್ಯಾಬಿನೆಟ್ ರ್ಯಾಂಕಿಂಗ್ ಅನ್ನ ತಗೊಂಡು 116 ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಡಸ್ಟ್ಬಿನ್ ಹಾಕ್ತಾರ? ಯಾಕೆಂದ್ರೆ ಅತಿ ಹೆಚ್ಚು ಶಾಸಕರು ನನ್ನ ಪರವಾಗಿ. ಜೈ ಸಿದ್ದರಾಮಯ್ಯ, ಜೈ ಸಿದ್ದರಾಮಯ್ಯ, ಜೈ ಹುಲಿ, ಹುಲಿಯೋ ಏನೋ ಹೇಳ್ತಾರಲ್ಲ, ಟಗರು, ಜೈ ಟಗರು ಅಂತ ಇರ್ಬೇಕು. ಹುಲಿ ಅನ್ನೋದು ಮೋಸ್ಟ್ಲಿ ಯಡಿಯೂರಪ್ಪನವ್ರಿಗೆ ವಯಸ್ಸಾಗ್ಬಿಟ್ಟಿದೆ, ಅವ್ರಿಗೆ ನಡೆಯಕ್ಕಾಯ್ತಾ ಇಲ್ಲ. ಇಲ್ಲಿ ಜೈ ಟಗರು ಟಗರು ಅಂತ ಇರ್ಬೇಕು. ಆ ಟಗರು ಟಗರು ಅಂತ ಹೇಳಕ್ಕೆ ಮತ್ತು ಎಲ್ಲರೂ ನನ್ನ ಕೈ ಎತ್ತಬೇಕು, ನನಗೋಸ್ಕರ ಕೈ ಎತ್ತಬೇಕು, ಬಹುಪರಾಕ್ ಹಾಕ್ಬೇಕು ಅಂತ ಹೇಳಿ 33 ಸ್ಥಾನವನ್ನ 16 ಸ್ಥಾನ 116ಕ್ಕೆ ಏರಿಸ್ತಾರೆ. ಇಲ್ಲಿ ಶರಣಪ್ರಕಾಶ್ ಪಾಟೀಲ್ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು. ಸ್ಥಳೀಯ ಶಾಸಕರು ಯಾರು ಅಲ್ಲಿ ಬೇರೆ ಶಾಸಕರು ಇದ್ರಲ್ಲಿ ಗೆದ್ದಿರೋರು ಬೇರೆ ಇದ್ದಾರೆ. ಇವರು ಬೋಸರಾಜು ಇದು ಏನು ಮೆರಿಟ್ ಎಂತದ್ದು ಕೋಟಾ, ಪೇಮೆಂಟ್ ಕೋಟಾ, ಪೇಮೆಂಟ್ ಕೋಟಾದಲ್ಲಿ ಬಂದಿರ್ತಾರೆ. ಶಾಸಕರ ಬೇಡಿಕೆಗಳಿಗೆ ಸ್ಪಂದಿಸೋ ನನ್ನ ಕೆಲಸ ಅಂತ ಹೇಳಿ ಟಕ್ಕರ್ ಕೊಡ್ತಾರೆ ಶರಣಪ್ರಕಾಶ್ ಪಾಟೀಲ್. ನೀನ್ ಮೆರಿಟ್ ಅಲ್ಲಿ ಬಂದಿಲ್ಲ, ನೀನು ಪೇಮೆಂಟ್ ಕೋಟಾದಲ್ಲಿ ಬಂದಿದ್ಯಾ, ನಾನು ನೀನು ಮೆರಿಟ್ ಅಲ್ಲಿ ಗೆದ್ದಿರೋರು ಇದ್ದಾರೆ, ಅವ್ರ ಪ್ರಕಾರ ನಾನು ನಡೆಸ್ತೀನಿ, ನಿನ್ ಹೇಳ್ದಂಗೆ ಕೇಳ್ಬೇಕಂತಲ್ಲ. ಬೋಸರಾಜುಗೆ ಯಾವುದೇ ಕಾರಣಕ್ಕೂ ತಲೆ ಎತ್ತಬಾರದು ಅಲ್ಲಿ ಅನ್ನೋದು ಅವ್ರ ಉದ್ದೇಶ ಶರಣ್ ಪ್ರಕಾಶ್ ಪಾಟೀಲ್ ಮತ್ತೆ ಅವ್ರ ಜೊತೆ ಗೆದ್ದಿರ್ತಕ್ಕಂಥ MLAಗಳಿಗೆ ಇರ್ತಕ್ಕಂಥ ಒಂದು ಆಟಾಟೋಪ. ವರ್ಗಾವಣೆಗೆ ಸಂಬಂಧಿಸಿದ ಶಾಸಕ ಬಸನಗೌಡ ದದ್ದಲ್ ಅವರಿಗೆ ಶರಣ್ ಪ್ರಕಾಶ್ ಪಾಟೀಲ್ ಪತ್ರ ಕೊಟ್ಟಿದ್ರು. ಇದು ಬೋಸರಾಜನ್ನು ಗೆಲ್ಲಿಸಿ. ದದ್ದಲ್ ಗೆದ್ದಿದ್ದಾರೆ, ಈಗ ಅವರು ರಾಯಚೂರಲ್ಲಿ ಎಸ್ಟಾಬ್ಲಿಷ್ ಆಗ್ಬೇಕು. ಬೋಸರಾಜ್ ಗೆದ್ದಿಲ್ಲ, MLC ಆಗಿದ್ದಾರೆ. ಪೇಮೆಂಟ್ ಅಂದ್ರೆ ನಾನು ಹೇಳಿದ್ದು ಫಾರ್ ಎಕ್ಸಾಂಪಲ್ ಪೇಮೆಂಟ್ ಅಂದ್ರೆ ಅವ್ರು ಏನೋ ಕೊಟ್ಟಿದ್ದಾರೆ ಅಂತ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಿ ಪೇಮೆಂಟ್ ಸಿಟ್ ಅಂತ. ಪೇಮೆಂಟ್ ಸಿಟ್ ಬಂದವ್ರು ಬಂದು ಬೋಸರಾಜ್ ಅವ್ರು ನನ್ನ ಕೇಳದೆ ಹೇಗೆ ಪತ್ರ ಕೊಟ್ಟಿದ್ದೀರಿ ಅಂತ ಕೇಳ್ತಾರೆ ಬೋಸರಾಜ್. ಇಬ್ಬರು ಸಚಿವರ ನಡುವೆ ಆಗ ಜಟಾಪಟಿ ಕಾರಣ ಆಗುತ್ತೆ ಅಂತ ಒಂದು ವರದಿ ಆಗಿದೆ. ಇಲ್ಲಿ ಬೋಸರಾಜು ಮತ್ತೆ ದದ್ದಲ್ ಇದು ಒಂದು ಫಾರ್ ಎಕ್ಸಾಂಪಲ್. ಇವತ್ತು ನಿಜವಾಗ್ಲೂ ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕು. ಇವತ್ತು ನಾವು ಕಟ್ಟುವೆವು ನಾವು ಹೊಸ ನಾಡೊಂದನು, ಕಟ್ಟು ನಾವು ಹೊಸ ಬೀಡೊಂದನು ಅಂತ ನಾವು ನಿಜವಾಗ್ಲೂ ಕಟ್ಟಬೇಕು. ಸರ್ಕಾರಕ್ಕೆ ಈಗಾಗಲೇ ಪಾಲಿಸಿ ಇದೆ, ಆಡಳಿತ ನೀತಿ ಇದೆ, ಹಾಗೆ ವರ್ಗಾವಣೆ ನೀತಿ ಕೂಡ ಇದೆ. IAS ಅಧಿಕಾರಿಗಳು, IPS ಅಧಿಕಾರಿಗಳು ತಕ್ಷಣವೇ ಅವರನ್ನ ವರ್ಗಾವಣೆ ಮಾಡಬೇಕು ಅನ್ನೋ ಒಂದು ಸಿದ್ಧಾಂತ ಕೂಡ ಸರ್ಕಾರ ಬಂದ ತಕ್ಷಣ ಒಂದು ತಗೊಳ್ಳುತ್ತೆ. ಸರ್ಕಾರಕ್ಕೆ ತಂದೆ ಆದ ಒಂದು ಉದ್ದೇಶ ಇದೆ. AICCಯ ಮುಖ್ಯಸ್ಥ ಮತ್ತು ಮುಖ್ಯಸ್ಥರಾಗಿದ್ದಂಥ ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕ, ಸಿದ್ದರಾಮಯ್ಯನವರ ಅಧಿಕಾರ ಬಂದ ತಕ್ಷಣ ಹೇಳಿದ್ರು, ನಿಮ್ಮ OSDಗಳನ್ನ ಚೇಂಜ್ ಮಾಡಿ, ಅಧಿಕಾರಿಗಳನ್ನ ಚೇಂಜ್ ಮಾಡಿ, ಯಾರ್ಯಾರು ಬಿಜೆಪಿ ಸರ್ಕಾರದಲ್ಲಿ ಆಯಕಟ್ಟಿನ ಜಾಗದಲ್ಲಿ ಇದ್ರೋ ಅವರನ್ನೆಲ್ಲ ಚೇಂಜ್ ಮಾಡಿ ಅಂತ ಹೇಳಿದ್ರು. ಆದ್ರೆ ಆಗ್ಲೇ ಇಲ್ಲ. ಇವ್ರನ್ನ ಆ ದೇವ್ರಿಗೆ ಅಂತದ್ದು ಹಳ್ಳಿ ಹೇಳ್ತಾರೆ, ನಮ್ಮ ಅಪ್ಪನ್ಗೆ ಹುಟ್ಟಿದ್ರೆ ಅಂತ ಹೇಳ್ತಾರೆ ಅನ್ನೋ ತರ ಮಾತನಾಡ್ತಾರೆ. ಹಂಗೆ ಇವರು ರಾಹುಲ್ ಗಾಂಧಿ ಮಾತಕ್ಕೆ ಕವಡೆ ಕಾಸಿನ ಬೆಲೆನೇ ಕೊಡ್ಲಿಲ್ಲ. ಕೊನೆಗೆ ರಾಹುಲ್ ಗಾಂಧಿ ಏನ್ ಮಾಡಿದ್ರು, KC Venugopal ಮತ್ತು ಸುರ್ಜೇವಾಲಾ ಇವರನ್ನ ಇಟ್ಕೊಂಡು ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿ ಮಾನಿಟರ್ ಮಾಡ್ಬೇಕು ಅಂತ ಸಭೆ ಮಾಡಕ್ ಮಾಡಿದ್ರು. ತಕ್ಷಣವೇ ಈ CM ಮತ್ತು DCM team ಏನ್ ಮಾಡ್ತು, ಈ ಮೀಟಿಂಗ್ ನ ಫೋಟೋಗಳನ್ನ ಮೀಡಿಯಾ ರಿಲೀಸ್ ಮಾಡ್ತು. ಮೀಡಿಯಾ ರಿಲೀಸ್ ಮಾಡಿದ ತಕ್ಷಣ ಏನಾಯ್ತು, ವಿರೋಧ ಪಕ್ಷರು ವೀರಭದ್ರ ಕುಣಿತ ಶುರು ಮಾಡ್ತು. ಓ ನೋಡಿ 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 ಕಾಂಗ್ರೆಸ್ ಅಲ್ಲಿಂದ ಆಳ್ತಾ ಇದೆ. ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಆಡಿದ್ರು. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಎಲ್ಲಿ ಇಲ್ಲಿ ಅಮ್ಮಣ್ಣಮ್ಮನ ಗಲ್ಲಿಲಿ ಕೂತ್ಕೊಂಡು ಆಡಳಿತ ನಡೆಸಿದ್ರ? ಅವರು ಡೆಲ್ಲಿಲೇ ಮಾಡಿದ್ದು, ಅಮ್ಮಣ್ಣಮ್ಮನ ಗಲ್ಲಿಲಲ್ಲ. ಸೊ ಅಲ್ಲಿ ಒಂದು ಕೋಆರ್ಡಿನೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು. ಅದಕ್ಕೆ ಮಾಡಬಾರ್ದು ಒಂದೇ ಕಾರಣಕ್ಕೋಸ್ಕರನೇ ಮೀಡಿಯಾಗೆ ಫೋಟೋ ರಿಲೀಸ್ ಮಾಡಿದ್ರು. ಎಲ್ಲರೂ ತಕ ತಕ ಅಂತ ತಗೊಂಡಿದ್ರು, ಕಂಟ್ರೋಲ್ ಮಾಡ್ತಾ ಇದೆ ಅಂತ ಹೇಳಿದ್ರು, ಇಲ್ಲಿಂದ ಪಾಲ್ ಹೋಗುತ್ತೆ ಅಂತ ಹೇಳಿದ್ರು. ಕೊನೆಗೆ ಹೈಕಮಾಂಡ್ ಬಿಟ್ರು. ಅವತ್ತಿಂದ ಇವತ್ತವರೆಗೂ ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬಂದೇ ಇಲ್ಲ. ಯಾಕೆಂದ್ರೆ ನಮ್ ಕೈ ನಿಯಂತ್ರಣಕ್ಕೆ ಬರಲ್ಲ. ಇವರಿಗೆ ಅಧಿಕಾರ ಸಿಕ್ಕಾಗಿದೆ. ಅಧಿಕಾರ ಸಿಕ್ಕಾಗ ಚಕ್ಲ ಬಟ್ಟೆ ಹಾಕೊಂಡು ಏನು ಭರಪೂರ ಹಂಗೆ ಭೂರಿ ಭೋಜನ ಬಡಿದು ತಿಂತಾರೆ. ತಿನ್ನಿ ತಿನ್ನಿ ಇವ್ರ ಜೊತೆ ಅದಕ್ಕೆ ತಿನ್ನಕ್ಕೆ ಅವ್ರು ಚೆನ್ನಾಗಿ ಅಡಿಗೆ ಮಾಡಿ ಎಲ್ಲೆಲ್ಲಿ ತಿನ್ಬೇಕು ಅಂತೇಳಿ, ಎಂತೆಂತ ಅಡಿಗೆ ತಿನ್ಬೇಕು ಅಂತೇಳಿ ಅಧಿಕಾರಿಗಳು ತೋರಿಸ್ಕೊಡ್ತಾರೆ. ಇನ್ನು 5 ವರ್ಷ ಮತ್ತೆ ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಸೊ ಮತ್ತೆ ಅಲ್ಲಿಗೆ ಇದು ಪ್ರಜಾಪ್ರಭುತ್ವ ಹೀಗೆ ನಿರಂತರವಾಗಿ 75-76 ವರ್ಷಕ್ಕೆ ನಾವು ಕಾಲಿಡ್ತೇವೆ. ಆದ್ರೆ ವಿರೋಧ ಪಕ್ಷ ಇದ್ದಾಗ ವೀರಾವೇಶದ ಮಾತುಗಳಾಡ್ತಕ್ಕಂಥ ಸಿದ್ದರಾಮಯ್ಯ, DK Shivakumar ಯಾರೇ ಆಗಲಿ ಅಧಿಕಾರ ಬಂದ ತಕ್ಷಣ ಅವ್ರ ದಾಟಿನೇ ಬದಲಾಗ್ಬಿಡುತ್ತೆ, ಅವ್ರ ಮಾತುಗಳು ಬದಲಾಗುತ್ತೆ, ಅವ್ರ ನೀತಿಗಳು ಬದಲಾಗುತ್ತೆ. ದುಡ್ಡು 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 ದುಡ್ಡು, ಟ್ರಾನ್ಸ್ಫರ್ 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 ಟ್ರಾನ್ಸ್ಫರ್, ಅಧಿಕಾರಿ ಅಧಿಕಾರಿ, IAS IPS, ಹೀಗೆ. ಇದಕ್ಕೆ ಕೊನೆ ಯಾವಾಗ? ಇದಕ್ಕೆ ಪ್ರಶ್ನೆ ಕೇಳ್ಕೊಳ್ಳಿ, ಕೊನೆ ಯಾವಾಗ? ಈ ಕೊನೆ ಯಾವಾಗ ಅಂದ್ರೆ ನಾವೆಲ್ಲ ಪ್ರಶ್ನೆ ಕೇಳಕ್ಕೆ ಶುರು ಮಾಡಿ. ನಾನೊಬ್ಬನೇ ಪ್ರಶ್ನೆ ಕೇಳಲ್ಲ, ಎಲ್ಲರೂ ಪ್ರಶ್ನೆ ಕೇಳ. ಅಧಿಕಾರಿಗಳು ಪ್ರತಿ ವರ್ಷ ತಮ್ಮ ಆಸ್ತಿ ವಿವರ ಸಲ್ಲಿಸಬೇಕು, ರಾಜಕಾರಣಿಗಳು ತಮ್ಮ ಆಸ್ತಿ ವಿವರ ಸಲ್ಲಿಸಬೇಕು. ಈ ಎಲ್ಲಕ್ಕಿಂತ ಇನ್ನೊಂದು ಪ್ರಬಲವಾದ ಅಸ್ತ್ರ ಇದೆ. ಅದ್ಯಾವುದು ಅಸ್ತ್ರ ಅಂತಂದ್ರೆ ವೆಲ್ತ್ ಟ್ಯಾಕ್ಸ್. ನೀವು ಎಷ್ಟಾರು ಆಸ್ತಿ ಮಾಡಿ 50% ವೆಲ್ತ್ ಟ್ಯಾಕ್ಸ್ ನೀವು ಕಟ್ಟಿಬಿಡಿ ನಮ್ಮ ದೇಶ. ಆಗ ನೋಡಿ ಇವ್ರು ಎಷ್ಟು ಆಸ್ತಿ ಮಾಡ್ತಾರೆ. ಆದ್ರೆ ನಮ್ಗೆ ವೆಲ್ತ್ ಟ್ಯಾಕ್ಸ್ ಬದಲು GST ಹಾಕೊಂಡು ದಳಿತಾ ಇದ್ದಾರೆ, ದಳಿತಾ ಇದ್ದಾರೆ. ಈ ದೇಶ ನಾನು ಅಳಿಸ್ತಾ ಇದ್ದಾರೆ. ಎಲ್ಲಿವರೆಗೂ ನೀವು ಟ್ರಾನ್ಸ್ಫರ್ ದಂಧೆ ಮಾಡಿ ದುಡ್ಡು ಮಾಡಲ್ವಾ, ಎಲ್ಲಿವರೆಗೂ ನೀವು ಈ ಜನರನ್ನ ಹಿಂಗೆ ಲೂಟಿ ಮಾಡೋದು ನಿಲ್ಸೋದಿಲ್ವಾ, ಸೊ ಅಲ್ಲಿವರೆಗೂ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ, ನಮ್ಮ ಪ್ರಜಾಪ್ರಭುತ್ವ ಯಶಸ್ವಿ ಆಗೋದಿಲ್ಲ. ಸೊ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕು ಅಂದ್ರೆ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ಪತ್ರಕರ್ತ, ಪ್ರತಿಯೊಬ್ಬ ಮಾಧ್ಯಮ ಈ ಪ್ರಶ್ನೆಗಳನ್ನು ಕೇಳಿ. ಪತ್ರಿಕೋದ್ಯಮ ಉದ್ಯಮ ಅಲ್ಲ, ಪತ್ರಿಕಾ ರಂಗ ಪತ್ರಿಕೋದ್ಯಮ ಅಲ್ಲ, ಆಗ್ಬಾರ್ದು. ಯಾವಾಗ ಪತ್ರಿಕೋದ್ಯಮ ಆಯ್ತೋ ಅವತ್ತು ನಮ್ಮ ದೇಶಕ್ಕೆ ಒಕ್ಕರ್ಸ್ಕೊತು. ಸೊ ಆ ಒಕ್ಕರ್ಸ್ಕೊತಕ್ಕೆ ಇದನ್ನ ಮತ್ತೆ ನೀವು ಪತ್ರಿಕಾ ರಂಗ ಮಾಡ್ಬೇಕು. ಪತ್ರಿಕಾ ರಂಗದ ಉದ್ದೇಶ ಸೇವೆ, ಹಣ ಮಾಡೋದಲ್ಲ. ಸೊ ಯಾವಾಗ ನಾವು ಕ್ರೋನಿ ಕ್ಯಾಪಿಟಲಿಸ್ಟ್ಗಳಿಂದ ಈ ಮಾಧ್ಯಮನ ಆಚೆ ತರ್ತೀವೋ ಅವತ್ತು ನಮ್ಮ ದೇಶ ಉಳಿಯುತ್ತೆ. ಅದೇ ಕಾರಣಕ್ಕೋಸ್ಕರನೇ ನಮ್ಮಂಥವ್ರು ಈ ಸೋಷಿಯಲ್ ಮೀಡಿಯಾದ ಬಳಸ್ಕೊಂಡು, ಪ್ಲಾಟ್ಫಾರ್ಮ್ ಬಳಸ್ಕೊಂಡು ಈ ಎಲ್ಲಾ ಅಣ್ಣ ತಮ್ಮದಿರ ಈ ಏನು ಹಾಕೊಂಡು ಹರಿದು ಹಂಚ್ಕೊಂಡು ತಿಂತಾ ಇದಾರಲ್ಲ, ಅದನ್ನ ಜನರಿಗೆ ಹೇಳ್ಬೇಕು, ಜನರೇ ಎಚ್ಚೆತ್ಕೊಳ್ಳಿ ಅಂತ ಎಜುಕೇಟ್ ಮಾಡ್ಬೇಕು. ಎಜುಕೇಟ್, ಆರ್ಗನೈಸ್ ಅಂಡ್ ಎಜುಕೇಟ್, ಇದು ಅಂಬೇಡ್ಕರ್ ಅವರ ಸಿದ್ಧಾಂತ. ಪತ್ರಿಕೋದ್ಯಮ ಸೇವೆ ಅನ್ನೋದು ಗಾಂಧಿಯವರ ಸಿದ್ಧಾಂತ. ಇವೆರಡು ನಮ್ಗೆ ಆದರ್ಶ. ಇವನ್ನ ಪ್ರಶ್ನೆ ಮಾಡೋಣ, ಕೇಳಿ, ರಾಜಕಾರಣಿಗಳಿಗೆ ಕೈ ಚಾಚಬೇಡಿ. ನಿಮ್ಗೆ ಇಂಥದ್ದೇ ಅಧಿಕಾರಿಗಳು ಯಾಕೆ ಬೇಕು? ಇವ್ರನ್ನ ಯಾಕೆ ಟ್ರಾನ್ಸ್ಫರ್ ಮಾಡ್ತೀರಿ ಅಂತ ನೀವು ಪತ್ರ ಕೊಡ್ತೀರಿ. ಆ ಪತ್ರಕ್ಕೆ ಸಿಎಂ ಯಾಕೆ ಮಾನ್ಯತೆ ಕೊಡ್ತಾರೆ? ಸಿಎಂ ಹಿಂದೆ ಯಾಕೆ ಯಾವಾಗಲೂ ಇಬ್ಬರು ಮೂರು ಜನ ಮಾತ್ರ ಸುತ್ತುತ್ತಾರೆ? ಅವರೇನಾ ಸರ್ಕಾರ? ಅಥವಾ 33 ಜನ ಮಿನಿಸ್ಟರ್ ಇಬ್ಬರೇ ಇಬ್ರು ಯಾವಾಗ್ಲೂ ಸಿಎಂಗೆ ಅಂಗ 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 ಭಟ್ರಂತೆ, ಅಂಗರಕ್ಷಕರಂತೆ ಯಾಕೆ ಕೆಲಸ ಮಾಡ್ತಾರೆ? ವೀಲ್ ಚೇರ್ ಹಿಡ್ಕೊಂಡು ಯಾಕೆ ಸೇವೆ ಮಾಡ್ತಾರೆ? ಯಾಕೆ ಈ ಗುಲಾಮ್ಗಿ? ವ್ಯಕ್ತಿ ಪೂಜೆ ಬಿಡಿ, ಪಕ್ಷ ಪೂಜೆ ಮಾಡಿ ಅಂತ ಡಿ ಕೆ ಶಿವಕುಮಾರ್ ಹೇಳಿ. ಡಿ ಕೆ ಶಿವಕುಮಾರ್ ಹಿಂದೆನೂ ಕೆಲವರು ಇದ್ದಾರೆ, ಅವರು ಮಾತನಾಡ್ತಾ ಇರ್ತಾರೆ. ಹೇಳೋದು ಸುಲಭ ಬಿಡಿ ಅಂತ ಹೇಳಿ ಹೇಳಿಸೋದು ಸುಲಭ, ಆದ್ರೆ ಅದೇ ಹಿಂದೆ ಪಕ್ಕದ ಅವ್ರಿಗೆ ನೀನು ಹೇಳೋ, ನೀನು ಹಿಂಗೆ ಹೇಳೋ ಅಂತ ಹೇಳ್ಕೊಟ್ಟು ಹೇಳಿಸೋದು ಇನ್ನೂ ಸುಲಭ. ಸೊ ಇಲ್ಲಿ ಹೇಳೋದೊಂದು ಮಾಡೋದೊಂದು ಅಂದ್ರೆ ಇದು ಈ ಇದೆಯಲ್ಲ, ಇದು ಡ್ಯುಯಲ್ ಕ್ಯಾರೆಕ್ಟರ್. ಅಂದ್ರೆ ಈ ಎಡಬಿಡಂಗಿತನ, ಈ ಎಡಬಿಡಂಗಿತನಗಳು ರಾಜಕಾರಣಿಗಳಿಗೆ ಹುಟ್ಟುಗುಣ. ಅದು ಯಾರೇ ಆಗ್ಲಿ ಅದು ಬದಲಾಗಲ್ಲ. ಸೊ ಈ ಬದಲು ಮಾಡ್ಬೇಕು ಅಂದ್ರೆ ಅವ್ರನ್ನ ನಾವು ಸೋಲಿಸ್ಬೇಕು, ಮತ್ತೆ ಹೇಳಕ್ಕಾಗದಷ್ಟು ಮಟ್ಟಿಗೆ ಅವ್ರನ್ನ ಸೋಲಿಸ್ಬೇಕು. ಸೊ ಅದಕ್ಕೆ ಸೋಲಿಸೋ ಶಕ್ತಿ ಇರೋದು ನಮ್ಗೆ ಚುನಾವಣೆ. ಅದೇ ಚುನಾವಣೆಯ ಅಸ್ತಿತ್ವವನ್ನೇ ಈ ಸರ್ಕಾರಗಳು ಕಿತ್ಕೊಂಡ್ಬಿಟ್ಟಿದೆ. ಮತ್ತೊಮ್ಮೆ ಆ ನಮ್ಮ ಚುನಾವಣಾ ಅಸ್ತ್ರವನ್ನು ನಾವು ಕಿತ್ಕೋಬೇಕು. ಬನ್ನಿ, ಚುನಾವಣಾ ಅಸ್ತ್ರ ಕೇಳಿಸ್ಕೊಳ್ಳೋದಕ್ಕೆ ಬೀದಿಗಿಳಿಬೇಕಾಗಬೇಕು. ಬೀದಿಗಿಳ ಹೊರತು ನಮಗೆ ಪ್ರಜಾಪ್ರಭುತ್ವ ಮತ್ತೆ ಸಿಕ್ಕಲ್ಲ. ಈ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು, ಈ ಕ್ಲಬ್ ಇಂದ ಈ ನೂರಾರು ಕೋಟಿ ಮಾಡ್ಕೊಂಡಿರ್ತಕ್ಕಂಥ MLAಗಳು, MPಗಳು, ಸಚಿವರುಗಳು ಮತ್ತು IAS, IPS ಅಧಿಕಾರಿಗಳನ್ನ ಈ ಪ್ರಜಾಪ್ರಭುತ್ವನ ಕಿತ್ಕೊಳ್ಳೋಣ ವಾಪಸ್. ಮತ್ತೊಮ್ಮೆ ಇನ್ನೊಂದು ಹೊಸ ನಾಡನ್ನು ಕಟ್ಟೋಣ, ಹೊಸ ಬೀಡನ್ನು ಕಟ್ಟೋಣ. ಬನ್ನಿ ಬೀದಿಗಿಳಿಯೋಣ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.